ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ ಹೊರವಲಯದಲ್ಲಿ ಎಐಸಿಸಿ ಅಧ್ಯಕ್ಷ Rahul Gandi ಸಂವಾದ ಸಭೆ ನಡೆಸುವ ವೇಳೆಯಲ್ಲಿ ಟೆಕ್ಕಿಗಳ ಗುಂಪೊಂದು ಹೊರಗಡೆ ನಿಂತು ಪ್ರಧಾನಿ Narendra Modi ಪರ ಘೋಷಣೆ ಕೂಗಿರುವ ಘಟನೆ ನಡೆದಿದೆ. ಸಂವಾದ ನಡೆಯುವ Manyata Tech Park ಬಳಿ ರಾಹುಲ್ ಬರುತ್ತಿದ್ದಂತೆ ಟೆಕ್ಕಿಗಳು ಮೋದಿ ಪರ ಘೋಷಣೆ ಕೂಗಿದರು. ಮೋದಿ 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 ಮತ್ತೊಮ್ಮೆ ಮೋದಿ ಮತ್ತೊಮ್ಮೆ ಹರ್ ಹರ್ ಮೋದಿ ಎಂಬ ಘೋಷಣೆಗಳನ್ನು ಟೆಕ್ಕಿಗಳು ಮೊಳಗಿಸಿದರು. ಈ ಘಟನೆಯಿಂದ ಕೋಪಗೊಂಡ ರಾಹುಲ್ ರಾಜ್ಯ Congress ನಾಯಕರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನವ ಉದ್ಯಮಿಗಳೊಂದಿಗೆ Manyata Tech Park ನಲ್ಲಿ ಸೋಮವಾರ ಸಂಜೆ ರಾಹುಲ್ ಗಾಂಧಿಯವರ ಸಂವಾದ ಕಾರ್ಯಕ್ರಮ ಏರ್ಪಾಡಾಗಿತ್ತು. Rahul Gandi ಬರುವಾಗ ಪಾರ್ಕ್ ಬಳಿ ಭಾರೀ ಸಂಖ್ಯೆಯಲ್ಲಿ ಜಮಾಯಿಸಿದ ಟೆಕ್ಕಿಗಳು ಭಿತ್ತಿ ಪತ್ರಗಳನ್ನು ಪ್ರದರ್ಶಿಸಿ ಮೋದಿ ಪರ ಘೋಷಣೆಗಳನ್ನು ಮೊಳಗಿಸಿದರು. ಈ ಬಾರಿ BJP ಗೆ ನಾಲ್ಕುನೂರು ಸೀಟುಗಳು, ಸಾಫ್ ನಿಯತ್ ಸಬ್ಕಾ ವಿಕಾಸ್ ಎಂಬ ಭಿತ್ತಿ ಪತ್ರಗಳನ್ನು ಪ್ರದರ್ಶಿಸಿದರು. ಜೊತೆಗೆ ಗೋ ಬ್ಯಾಕ್ ರಾಹುಲ್ ಎಂಬ ಘೋಷಣೆಗಳನ್ನು ಮೊಳಗಿಸಿದರು. ಟೆಕ್ಕಿಗಳಿಗೆ ತಿರುಗೇಟು ನೀಡಲು Congress ಕಾರ್ಯಕರ್ತರು ಮುಂದಾದರು. ಟೆಕ್ಕಿಗಳ ಅಬ್ಬರದ ನಡುವೆ Congress ಕಾರ್ಯಕರ್ತರ ಧ್ವನಿ ಮೊಳಗಲಿಲ್ಲ. ಸಿಟ್ಟಿಗೆದ್ದ Congress ಕಾರ್ಯಕರ್ತರು ಟೆಕ್ಕಿಗಳ ಮೇಲೆ ಕೈ ಮಾಡಲು ಮುಂದಾದರು. ಈ ಹಂತದಲ್ಲಿ ಕಾವೇರಿದ ವಾತಾವರಣ ನಿರ್ಮಾಣವಾಗಿತ್ತು. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿ ಟೆಕ್ಕಿಗಳನ್ನು ಚದುರಿಸಿದರು. ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.